ನಮಸ್ಕಾರ, ನಿಮ್ಮ Savi Sampu YouTube ಚಾನಲ್ಗೆ ಸ್ವಾಗತ. ಈಗ ಬೇಸಿಗೆ ಪ್ರಾರಂಭ ದಿನಗಳಲ್ಲಿದ್ದೀವಿ. ಆರಂಭದಲ್ಲೇ ಅಂದರೆ ಮಾರ್ಚ್ ತಿಂಗಳಲ್ಲೇ ಸಿಕ್ಕಾಪಟ್ಟೆ ಬಿಸಿಲಿಗೆ ಸಾಕಾಗೋಗಿದೆ, ಅಷ್ಟು ಧಗೆ ಧಗೆ ಇರ್ತದೆ. ಹಾಗಾಗಿ ದೇಹಕ್ಕೆ ತಂಪಿನ ಅವಶ್ಯಕತೆ ಬಹಳ ಇರೋದ್ರಿಂದ ರಾಗಿ ತುಂಬ ತಂಪು, ಹಾಗಾಗಿ ಅದನ್ನು ಬಳಸಿ ಒಂದು ಸಿಹಿ ಅಡುಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ರಾಗಿನ ಬೆಳಗ್ಗೆ 10 ಗಂಟೆ ಅಷ್ಟೊತ್ತಿಗೆ 3ರಿಂದ 4 ಸಲ ನೀರಿನಲ್ಲಿ ತೊಳೆದು ಸ್ವಚ್ಛವಾಗಿರೋ ನೀರಲ್ಲಿ ನೆನೆ ಇಟ್ಟಿದ್ದೆ. ಈ ಲೋಟದಲ್ಲಿ 2 ಲೋಟದಷ್ಟು ರಾಗಿ ನೆನೆ ಇಟ್ಟಿದ್ದೀನಿ. ಅದಕ್ಕೆ ಅಷ್ಟೇ ಅಳತೆಯ ಬೆಲ್ಲವನ್ನು ತೊಗೊಂಡಿದ್ದೀನಿ. ಅಂದರೆ 2 ಲೋಟ ರಾಗಿಗೆ 2 ಲೋಟ ಬೆಲ್ಲ ತೊಗೊಂಡು ಅರ್ಧ ಒಳಕೆ ಹಸಿ ಕೊಬ್ಬರಿನ ಸಣ್ಣದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ರಾಗಿ ಅಳದಿರೋ ಲೋಟದಲ್ಲೇ ಬೆಲ್ಲವನ್ನು ಕೂಡ ಅಳ್ಕೊಂಡಿದ್ದೀನಿ. ಮೊದಲಿಗೆ ರಾಗಿನ ಸ್ವಲ್ಪ ಸ್ವಲ್ಪ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸರ್ ಮಾಡಬೇಕು. ಅಂದರೆ ಎಷ್ಟು ಸಾಧ್ಯನೋ ಅಷ್ಟು ಸಣ್ಣ ಮಿಕ್ಸರ್ ಮಾಡ್ಕೋಬೇಕು. ಹಾಂ ನೋಡಿ, ಸ್ವಲ್ಪ ತರಿ ತರಿಯಾಗಿದೆ. ಪುನಃ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಸಣ್ಣಗೆ ಮಿಕ್ಸರ್ ಮಾಡ್ಕೊಳ್ಳಿ. ಹಾಂ ನೋಡಿ, ಈಗ ಸ್ವಲ್ಪ ಸಣ್ಣ ಆಗಿದೆ. ಹಾಗೆ ಮಿಕ್ಸರ್ ಮಾಡಿದ್ದು ಪೇಸ್ಟ್ ಥರ ಆಗಿರುತ್ತಲ್ಲ, ಜಾಲರಿಲಿ ಸೋಸ್ಕೊಳಕ್ಕೆ ಹೋದರೆ ಬರೋದಿಲ್ಲ. ಹಾಗಾಗಿ ನೀರಿನಂಶ ಸ್ವಲ್ಪ ಜಾಸ್ತಿ ಇದ್ದರೆ ಇದನ್ನು ಸೋಸ್ಕೋಬೋದು. ಜರಡಿಲಿ ಸೋಸ್ಕೊಳ್ಳುವಾಗ ಇನ್ನೊಂದು ಸ್ವಲ್ಪ ನೀರಿನ ಅವಶ್ಯಕತೆ ಇದ್ದರೆ ನೀರು ಹಾಕ್ಕೊಂಡು ಹಾಕ್ಕೊಂಡು ಕ್ಲೀನಾಗಿ ಹಿಂಗೆ ಹಿಂಡಿ ಹಿಂಡಿ ರಾಗಿ ಹಾಲನ್ನು ತೆಗೆದುಕೋಬೇಕಾಗುತ್ತೆ. ಈ ಹಿಂಡಿ ತೆಗೆದಂತಹ ಚಿರಟವನ್ನು ಇನ್ನೊಂದು ಸಲ ಮಿಕ್ಸರ್ಗೆ ಹಾಕ್ಕೊಂಡು ಉಳಿದ ರಾಗಿಯನ್ನು ಪುನಃ ಸೇರಿಸ್ಕೊಂಡು ಮಿಕ್ಸರ್ ಮಾಡಿ ಹೀಗೆ ಸೋಸ್ಕೊಳ್ಳಿ. ಎಲ್ಲ ರಾಗಿನೂ ಮಿಕ್ಸರ್ ಮಾಡಿಕೊಂಡು ಹಾಲು ತಕ್ಕೊಂಡ ನಂತರ ಉಳಿದ ಚಿರಟಕ್ಕೆ ಹೆಚ್ಕೊಂಡು ರೆಡಿ ಮಾಡ್ಕೊಂಡಂತಹ ಅರ್ಧ ಒಳಕೆ ಕೊಬ್ಬರಿ ತುಂಡುಗಳನ್ನ ಸೇರಿಸ್ಕೊಂಡು ಪುನಃ ನೀರು ಹಾಕ್ಕೊಂಡು ಮಿಕ್ಸರ್ ಮಾಡ್ಕೊಳ್ಳಿ. ಹಾಂ, ಹೀಗಾಗಿದೆ ನೋಡಿ, ಸ್ವಲ್ಪ ದಪ್ಪ ಇದೆ, ಸೋಸಕ್ಕೆ ಬರೋದಿಲ್ಲ. ಹಾಗಾಗಿ ನೀರು ಹಾಕ್ಕೋಬೇಕಾಗತ್ತೆ. ನೀರು ಹಾಕ್ಕೊಂಡ್ರೆ ಹಾಲಿನ ಅಂಶನ ಚೆನ್ನಾಗಿ ತಗೋಬೋದು ನಾವು. ಇದನ್ನು ಕೂಡ ರಾಗಿ ಸೋಸ್ಕೊಂಡಂಗೆ ಸೋಸ್ಕೊಳ್ಳಿ. ನೋಡಿ, ಇದರಲ್ಲಿ ಹಾಲಿನಂಶ ಕಡಿಮೆ ಆಗಿರೋದ್ರಿಂದ ಈ ರಾಗಿನ ಮತ್ತೆ ಮಿಕ್ಸರ್ ಮಾಡೋಕ್ಕೋಗೋದಿಲ್ಲ. ನೋಡಿ, 2 ಲೋಟ ರಾಗಿ ಅರ್ಧ ಒಳಕೆ ಹಸಿ ಕೊಬ್ಬರಿಗೆ ಇಷ್ಟು ಹಾಲು ಬಂದಿದೆ.
ಇದಕ್ಕೆ 2 ಲೋಟ ಬೆಲ್ಲ ಇಟ್ಕೊಂಡಿದ್ನಲ್ಲ, ಅದನ್ನು ಸ್ವಲ್ಪ ನೀರು ಹಾಕಿ ಕರಗಿಸ್ಕೋಬೇಕಾಗತ್ತೆ. ಯಾಕಂದರೆ ಬೆಲ್ಲದಲ್ಲಿ ಕಡ್ಡಿ ಕಸ ಎಲ್ಲ ಇರುತ್ತೆ, ಹಾಗಾಗಿ ನಾವು ಕರಗಿಸಿ ಸೋಸಿಯೇ ಮಾಡೋದು. ಕರಗಿಸಿದ ಬೆಲ್ಲದ ಹಾಲನ್ನು ರಾಗಿ ಹಾಲಿಗೆ ಮಿಕ್ಸ್ ಮಾಡಬೇಕು, ಅಂದರೆ ಸೋಸ್ಕೋಬೇಕು. ಇದನ್ನು ಒಲೆ ಮೇಲಿಟ್ಟು ಸಣ್ಣ ಉರಿಯಲ್ಲಿ ನಿಧಾನಕ್ಕೆ ಮಿಕ್ಸ್ ಮಾಡ್ತಾ ಬರಬೇಕು. ಅಕಸ್ಮಾತ್ ನಿಮಗೆ ಇದು ಸಿಹಿ ಕಮ್ಮಿ ಅನಿಸಿದರೆ ಇನ್ನು ಅರ್ಧ ಲೋಟ ಹೆಚ್ಚಿಗೆ ಕರಗಿಸ್ಕೋಬೋದು. ಒಂದು ಪಕ್ಷ ನೀವು ಮಿಕ್ಸ್ ಮಾಡೋದಕ್ಕೆ ಬಿಟ್ರಿ ಅಂದರೆ ಗಂಟಾಗ್ಬಿಡುತ್ತೆ, ಹಾಗಾಗಿ ಮಿಕ್ಸ್ ಮಾಡ್ತಾನೇ ಇರಬೇಕು. ಮಾಡ್ತಾ ಮಾಡ್ತಾ ಅದು ನೀರಿನ ಅಂಶ ಕಡಿಮೆಯಾಗಿ ಹಲ್ವಾ ಥರ ಗಟ್ಟಿಯಾಗ್ತಾ ಬರ್ತಾಯಿದೆ ನೋಡಿ. ವಾವ್, ಇದು ಬೇಸಿಗೆ ದಿನಗಳಿಗಂತೂ ಹೇಳಿ ಮಾಡಿಸಿದ ಸಿಹಿಯಾಗಿದೆ. ಅದರಲ್ಲೂ ಬೆಲ್ಲ ಹಾಕಿ ಮಾಡೋದ್ರಿಂದ ಇನ್ನೂ ಅದ್ಭುತವಾಗಿರುತ್ತೆ. ಇದಕ್ಕೆ 1/4 ಟೀ ಸ್ಪೂನು ಒಣ ಶುಂಠಿ ಪುಡಿ, 1/4 ಟೀ ಸ್ಪೂನು ಏಲಕ್ಕಿ ಪುಡಿ ಸೇರಿಸ್ತಾ ಇದ್ದೀನಿ. ಪುನಃ ಮಿಕ್ಸ್ ಮಾಡ್ತಾನೇ ಇರಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಆಹಾ, ನೋಡಿದ್ರೇ ತಿನ್ನಬೇಕು ಅನ್ನಿಸ್ತಾ ಇದೆ ನೋಡಿ. ಇಲ್ಲಿ ನೋಡಿ, ಒಂದು ಟಿಪ್ಸ್ ಹೇಳ್ತೇನೆ. ಯಾವುದೇ ಸಿಹಿ ಅಡುಗೆ ಮಾಡಿದ್ರೂ ಚಿಟಿಕಿ ಉಪ್ಪಿನ ಪುಡಿ ಅಥವಾ 2 ಕಲ್ಲು ಉಪ್ಪು ಹಾಕಿದರೆ ಅದರ ರುಚಿನೇ ಬೇರೆ. ಹಾಗಾಗಿ ನಾನು ಕೊನೆ ಹಂತದಲ್ಲಿರೋದ್ರಿಂದ ಚಿಟಿಕಿ ಪುಡಿ ಉಪ್ಪನ್ನು ಹಾಕ್ತಾಯಿದ್ದೀನಿ. ಪ್ರಾರಂಭದಲ್ಲಾಗಿದ್ದರೆ 2 ಸಣ್ಣ ಕಲ್ಲು ಉಪ್ಪಿನ ಹರಳು ಹಾಕ್ಬೋದಿತ್ತು. ಖೀಲ್ಸ ಚೆನ್ನಾಗಿ ಬೆಂದ ನಂತರ ತಳದಿಂದ ಬಿಡುತ್ತೆ ಅದು ಅಂಟ್ಕೊಂಡಿದ್ದು. ಆಗ ಕೀಲ್ಸ ಚೆನ್ನಾಗಿ ಬೆಂದಿದೆ ಅಂತ ಕೈ ಹಸಿ ಮಾಡಿಕೊಂಡು ಆ ಕೀಲ್ಸ ಮುಟ್ಟಿದರೆ ಕೈಗೆ ಹತ್ತೋದಿಲ್ಲ ಅದು. ಅಂದಾಗ ಅದು ಕಂಪ್ಲೀಟಾಗಿ ಬೆಂದಿದೆ ಅಂತ ಅರ್ಥ. ನಂತರ ಒಂದು ಡಬ್ಬಿಗೆ ತುಪ್ಪದಿಂದ ಹೀಗೆ ಸವರ್ಕೊಂಡು ಅಷ್ಟನ್ನು ಬೆಂದಂತಹ ಕೀಲ್ಸವನ್ನು ಆ ಬಾಕ್ಸಿಗೆ ಹಾಕಬೇಕು. ನೋಡಿ, ನೀಟಾಗಿ ತಳದಲ್ಲಿ ಒಂದು ಸ್ವಲ್ಪನೂ ಹತ್ಕೊಳ್ಳಿಲ್ಲ, ಬೆಂದಿರೋ ಪೂರ್ತಿ ಬಾಕ್ಸಿಗೆ ಬಂದಿದೆ. ಹಾಗಾಗಿ ಇದನ್ನು ಬಿಸಿ ಇರುವಾಗಲೇ ಮುಚ್ಚಳ ಮುಚ್ಚಿಟ್ಟಿದ್ದೀನಿ. ತಣ್ಣಗಾದ ನಂತರ ನೋಡಿ ಹೇಗೆ ಗಟ್ಟಿಯಾಗಿದೆ ಅಂತ. ವಾವ್, ಸಖತ್ತಾಗಿದೆ ನೋಡಿ. ನಂತರ ಗಿಣ್ಣ ಕಟ್ ಮಾಡ್ತಾರಲ್ಲ, ಆ ರೀತಿ ಇದನ್ನು ಸಣ್ಣ ಸಣ್ಣ ಪೀಸ್ಗಳಾಗಿ ನಿಮಗೆ ಇಷ್ಟ ಬಂದ ಆಕಾರದಲ್ಲಿ ಕಟ್ ಮಾಡ್ಕೊಳ್ಳಿ. ಹಾಂ ನೋಡಿ, ಕಟ್ ಮಾಡಿರೋಂಥ ಪೀಸನ್ನು ಹಿಂಗೆ ಓಪನ್ ಮಾಡಿ ನೋಡಿದರೆ ಎಷ್ಟು ಚೆನ್ನಾಗಿ ಅದಷ್ಟೇ ಬಂದಿದೆ ನೋಡಿ. ನೀಟಾಗಿ ಬಂದಿದೆ ನೋಡಿ, ಒಳ್ಳೆ ಖರ್ಜೂರ ಖರ್ಜೂರ ಇದ್ದಂಗಿದೆ, ಅಷ್ಟು ಚೆನ್ನಾಗಿದೆ. ಖಂಡಿತವಾಗ್ಲೂ ನನ್ನ ಪ್ರೀತಿಯ ವೀಕ್ಷಕರೇ, ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನನ್ನ ಪ್ರೀತಿಯ ವೀಕ್ಷಕರಲ್ಲಿ ಈ ಬೇಸಿಗೆ ಬೇಗೆಯಿಂದ ನೀವು ಪಾರಾಗಬೇಕು ಅಂದರೆ ರಾಗಿಯನ್ನು ಹೆಚ್ಚು ಹೆಚ್ಚಾಗಿ ಬಳಸಿ. ರಾಗಿ ಬಲ್ಲವನಿಗೆ ರೋಗದ ಚಿಂತೆ ಇಲ್ಲ ಅಂತ ಹೇಳ್ದಂಗೆ ಒಂದು ಮಾತಿದೆಯಲ್ಲ, ಈ ರಾಗಿಯಿಂದ ರಾಗಿ ಅಂಬ್ಲಿ, ರಾಗಿ ಉಪ್ಪಿಟ್ಟು, ರಾಗಿ ದೋಸೆ, ರಾಗಿ ರೊಟ್ಟಿ, ಇನ್ನೂ ಅನೇಕ ರೀತಿಯ ತಿನಿಸುಗಳನ್ನ ಮಾಡ್ಬೋದು. ನನ್ನ ಪ್ರೀತಿಯ ವೀಕ್ಷಕರೇ, ನೀವು ಒಮ್ಮೆ ಇದನ್ನ ಟ್ರೈ ಮಾಡಿ ನನಗೆ ಸಪೋರ್ಟ್ ಮಾಡಿ, ಸಾಧ್ಯವಾದಷ್ಟು ಶೇರ್ ಮಾಡಿ, ದಯವಿಟ್ಟು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. Thank you.